ಸುಮ್ಮನೆ ಆಗಸವ ತೊರೆದರೆ ನೋಡು ಭೂಮಿಯ ನಾಥ. ನಟ್ಟ ನಡುವೆ ಬಿಟ್ಟು ಹೊರಟೆ ಬಡಪಾಯಿ ಜೀವವನು ಎಂಥ ನೋವ ಸಮೇತ ಹೀಗೆ ದೂರ ಹೋಗುವ ಮುನ್ನ ಹೇಳಿ ಹೋ.
ಇವನನ್ನ ನೋಡ್ತಾ ಇದ್ರೆ ನಮ್ಮ ಕಾಲೇಜ್ನ ರ್ಯಾಂಕ್ ಸ್ಟೂಡೆಂಟ್ ಜೀವನ್ ಹಾಗೆ ಕಾಣಿಸ್ತಾ ಇದ್ದಾನಲ್ಲ. ಜೀವನ್, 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 ಏನಿದು ನಿನ್ನ ಅವಸ್ಥೆ? ಯಾಕೆ ಈ ರೀತಿ ಕೂತ್ಕೊಂಡಿದ್ಯಾ?
ನೀವಿಲ್ಲಿ?
ನಾನೇಕೆ ಇಲ್ಲಿಗೆ ಬಂದೆ ಅನ್ನೋ ಕಲ್ಪನೆ ಏನು? ಕಾಲೇಜ್ ಮುಗಿಸಿ ಮನೆಗೆ ಹೋಗ್ತಿರ್ಬೇಕಾದ್ರೆ ಆಕಸ್ಮಿಕವಾಗಿ ನನ್ನ ದೃಷ್ಟಿ ನಿನ್ನ ಮೇಲೆ ಬಿತ್ತು. ಅದೌದು, ಈ ಸಮಾಧಿಯ ಬಳಿ ನೀನು ಯಾಕೆ ಕುಳಿತಿದ್ದೀಯಾ? ಏನಾಗಿದೆ ನಿನ್ನ ಬಾಳಿನಲ್ಲಿ?
ಏನೂ ಇಲ್ಲ ಸರ್, ನನ್ಗೇನೂ ಆಗಿಲ್ಲ
ಜೀವನ್, ನೀನು ನನ್ನಿಂದ ಏನನ್ನೋ ಮುಚ್ಚಿಡಕ್ಕೆ ಪ್ರಯತ್ನ ಪಡ್ತಾ ಇದೀಯಾ? ಹೇಳು. ನಿನ್ನ ಕಂಬನಿಯ ತಾರೆಗಳು ಹೇಳ್ತಾ ಇವೆ ನೀನ್ ಯಾವುದೋ ಬಾಳ ನೌಕೆಯ ಬಂಧನದಲ್ಲಿ ಬಿದ್ದಿರುವೆ ಎಂದು. Tell me Jeevan, tell me.
Sir. ಈ ಹಿಂದೆ ತಮ್ಮ ಕಾಲೇಜಲ್ಲಿ ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಆಗಿ ವಿದ್ಯೆ ಕಲಿತಿದ್ದ ನಾನು ನನ್ನ ಜೀವನದಲ್ಲಿ ತೆಗೆದುಕೊಂಡ ಒಂದೇ ಒಂದು ತಪ್ಪು ನಿರ್ಧಾರದಿಂದ ಅಂದೇ ನನ್ನ ಬಾಳೆಂಬ ಸಾಗರದಲ್ಲಿ ಮುಳುಗಿ ಹೋಯಿತು ಸರ್. ನನ್ನ ಪ್ರೀತಿಯ ನೆನಪಿನ ದೋಣಿ ಅದೊಂದು ಮರೆಯಲಾರದ ಕತೆ ಸರ್, ಮರೆಯಲಾರದ ಕತೆ
ಜೀವನ್, ನಿನ್ನ ಮಾತಿನ ತಾತ್ಪರ್ಯ ನನ್ಗೆ ಅರ್ಥ ಆಗ್ತಿಲ್ಲ. ತಾಯಿಗೆ ತಕ್ಕ ಮಗನಾಗಿ, ಗುರುಗಳಿಗೆ ಒಳ್ಳೆಯ ಶಿಷ್ಯನಾಗಿ, ನಮ್ಮ ಕಾಲೇಜಿನ ರ್ಯಾಂಕ್ ಸ್ಟೂಡೆಂಟ್ ಆದ ನೀನು ಈ ಸ್ಥಿತಿಗೆ ಬರಲು ಕಾರಣವೇನು? ಅಂದಾಗೆ ಈ ಸಮಾಧಿ ಯಾರ್ದು?
ಸರ್. ಈ ಸಮಾಜದಲ್ಲಿ ಲವ್ ಮ್ಯಾರೇಜ್ ಮಾಡಿಕೊಂಡು ಸುಖವಾಗಿ ಕಾಲ ಕಳಿಬೇಕಾಗಿದ್ದ ಅದೆಷ್ಟೋ ಪ್ರೇಮಿಗಳು ಯಾಕೆ ಯಾಕೆ ಕೆಲವೇ ವರ್ಷಗಳಲ್ಲಿ ದೂರ ಆಗೋ ನಿರ್ಧಾರಕ್ಕೆ ಬರ್ತಾರೆ?
ಯಾಕೆ ಎಂತ ತಂದೆ ತಾಯಿದ್ರು ತಮ್ಮ ಮಕ್ಕಳು ಪ್ರೀತಿ ಮಾಡೋದನ್ನ ವಿರೋಧಿಸ್ತಾರೆ? ಇಲ್ಲಿ ಇಲ್ಲಿರೋ ಈ ಸಮಾಧಿ ಯಾರ್ದು? ಈ ಎಲ್ಲ ಪ್ರಶ್ನೆಗಳಿಗೆ ನಿಮ್ಗೆಲ್ಲರಿಗೂ ಉತ್ತರ ಸಿಗ್ಬೇಕು ಅಂದ್ರೆ ನೀವು ನೀವು ನನ್ನ ಜೀವನದಲ್ಲಿ ನಡೆದಿರೋ ಕಥೆನ ಕೇಳಬೇಕು ಸರ್, ಕೇಳಬೇಕು. ಒಂದು ದಿನ ನನ್ನ ನನ್ನ ಪಾಳೆಂಬ ಮೋಡದಲ್ಲಿ.